ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂತಹ ಸಂಚಿಕೆ, ಗುರುವಿನ ಬದಲಾವಣೆಯ ಯೋಗಫಲದ ವಿಚಾರ. ಇದರಲ್ಲಿ ನೋಡಿ, ಗುರುವಿನ ಯೋಗಫಲ ಸುಮಾರು ರಾಶಿಯವರಿಗೆ ಬರುತ್ತೆ. ಅದು Vrushabha Rashi, Mithuna Rashi, Simha Rashi, Tula Rashi, ಧನುಸ್ ರಾಶಿ. ಇದನ್ನು ಬಿಟ್ಟಾಗ ಮಿಕ್ಕ ಗ್ರಹಗಳಿರುತ್ತೆ. ಮಿಕ್ಕಿದ ರಾಶಿಗಳು ಏನಂತಂದರೆ, ಮೇಷರಾಶಿಗೆ ನೋಡಿ ಮೂರನೇ ಮನೆಯಲ್ಲಿ ಮೇಷರಾಶಿಗೆ, Meena Rashi ಗೆ ನಾಲ್ಕನೇ ಮನೆ, ಮತ್ತು Kumba Rashi ಗೆ ಐದನೇ ಮನೆ, ಮತ್ತು ಮಕರ ರಾಶಿಯವರಿಗೆ ಆರನೇ ಮನೆ. ಈ ರೀತಿಯಲ್ಲಿ ಮತ್ತು ಈ ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತಾ ಇರ್ತೀವಿ. ಈ ರೀತಿಯಲ್ಲಿ ಬಂದಾಗ ಒಂದು ರೀತಿಯಾದಂಥ ಮಿಶ್ರ ಫಲಗಳು, ಗುರುವಿನ ದೋಷಗಳು ಕೆಲವು ಗ್ರಹಗಳಿಗಿರುತ್ತೆ, ಕೆಲವು ರಾಶಿಯವರಿಗೆ ಇರುತ್ತೆ. ಆದರೆ ಗುರುವು ಅತ್ಯಂತ ಕ್ರೂರ ಗ್ರಹವಲ್ಲ, ಅವರು ಮಿಶ್ರ ಫಲವನ್ನು ಕೊಡುವಂಥ ಗ್ರಹ. ಗುರುವಿನ ಯೋಗ ಫಲ ಈ ಐದು ರಾಶಿಗಿದ್ರೆ ಮಿಕ್ಕಿದ ರಾಶಿಯವರಿಗೆ ಒಂದು ರೀತಿಯಾದಂಥ ಮಿಶ್ರ ಫಲವನ್ನು ಕೊಡ್ತಿರ್ತಾರೆ ಗುರುಗ್ರಹ. ಆದ್ದರಿಂದ ಆಲೋಚನೆ ಮಾಡೋದು ಬೇಡ, ನಮಗೆ ಗುರುಬಲ ಇಲ್ಲ ಅಂತ. ಗುರುಬಲ ಇಲ್ಲ ಅಂತ ಅಂದಾಗ ಏನಾಗುತ್ತೆ, ಕೆಲಸ ಕೈಂಕರ್ಯಗಳು ಸ್ಥಗಿತವಾಗುತ್ತೆ, ಕೆಲಸ ಕಾರ್ಯಗಳಿಗಾಗಿ ಅತಿಯಾದಂಥ ಅಲೆದಾಟವನ್ನು ಮಾಡ್ಕೊಳ್ತೀರಿ, ಕೆಲಸ ಕಾರ್ಯಗಳು ಭಾಳ ಹಿನ್ನಡೆಗೆ ಬೀಳುತ್ತೆ ಅಷ್ಟೇ. ಆದ್ದರಿಂದ ಸ್ವಲ್ಪ ನಾನು ಹೇಳುವಂಥದ್ದು ಅತ್ಯಂತ ಸ್ವಲ್ಪ, ಯಾರು ಜಾಸ್ತಿ ಈ ವ್ಯವಹಾರಗಳನ್ನು ಮಾಡೋಕ್ಕೋಗ್ಬೇಡಿ, ಸುಮ್ಮನೆ ಗುರುವಿನ ಬಲ ಇಲ್ಲ ಅಂತ ಅಂತ ನಾನು ಹೇಳಬೇಕು ಅಂತ ಅಂದರೆ ನೋಡಿ, Karkataka ರಾಶಿಯವರಿಗೆ ಗುರುಬಲ ಇಲ್ಲ, ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಮತ್ತು ಕನ್ಯಾ ರಾಶಿಗೆ ದಶಮ ಸ್ಥಾನಕ್ಕೆ ಬರ್ತಾರೆ, ಸ್ವಲ್ಪ ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ವೃಶ್ಚಿಕ ರಾಶಿಗೆ ಅಷ್ಟಮ Guru ಬರ್ತಾರೆ, ಅವ್ರಿಗೆ ವ್ಯವಹಾರಗಳಾಗಿಲ್ಲ, ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಏನು ಮಿಕ್ಕಿದ ಗ್ರಹಗಳಲ್ಲಿ ಹೇಳಬೇಕು ಅಂತ ಅಂದರೆ, ಈ Kumba Rashi ಯಿಂದ Makara Rashi, Kumba Rashi, Meena Rashi ಇವರಿಗೆಲ್ಲವೂ ಸಹ ಒಂದು ರೀತಿಯಾದಂತಹ ಮಿಶ್ರ ಫಲ. ಮತ್ತು ಮೇಷರಾಶಿಗೆ 7.5 ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದ್ರೆ ಅವ್ರಿಗೂ ಸಹ ಗುರುಬಲ ಇರೋದಿಲ್ಲ. ಮತ್ತು ಕೆಲವೊಂದು ಮೂರು ಗ್ರಹ ಮಿಶ್ರ ಫಲ, ಮಿಕ್ಕಿದ ಗ್ರಹಗಳು ಸ್ವಲ್ಪ ದೊಡ್ಡ ಮಟ್ಟದ ನಷ್ಟದ ಫಲ ಇವೆಲ್ಲವೂ ಸಹ ಇರುತ್ತೆ. ಗುರುವಿನ ಬದಲಾವಣೆ, ಗುರುಗ್ರಹ ಏನಂತಂತಂದರೆ ನೀವು ಆರಾಧನೆ ಉಪಾಸನೆಯನ್ನು ಮಾಡಿದ್ರೆ ಭಾಳ ಬೇಗ ಶಮನವನ್ನು ಮಾಡ್ಕೊಳ್ತಾರೆ, ಬೇಗ ಅವರು ಕೋಪವನ್ನು ಕಡಿಮೆ ಮಾಡಿಕೊಂಡು ದೋಷದಲ್ಲಿರುವಂಥ ಗ್ರಹವು ಸ್ವಲ್ಪ ನಮಗೆ ಶುಭ ಫಲಕ್ಕೆ ಬರುವಂಥ ಯೋಗ ಫಲ ಗುರುವಿನಿಂದ ಸಿಗುತ್ತೆ. ನಾನಾಗಲೇ ಹೇಳಿದೆ, ಯಾರ್ಯಾರು ದೋಷದಲ್ಲಿರ್ತೀರಿ, Karkataka Rashi, Vrushchika Rashi, ಕನ್ಯಾ ರಾಶಿ, ಇವರೆಲ್ಲರೂ ಸಹ ಆದಷ್ಟು ಸಹ ಗುರುವಿನ ಉಪಾಸನೆಯನ್ನು ಬಿಡಬೇಡಿ. ಯಾವುದೇ ಒಂದು ನೀವು ಹೋಗ್ಬೇಕಾ ರಸ್ತೆಯಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಇದ್ರಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿ. ಯಾವುದಾದ್ರೂ ಗುರುವಿನ ಸ್ಥಳದಲ್ಲಿರುವಂಥ ಯಾರಾದರೂ ಗುರುಗಳು ಯತಿಗಳು ಸಿಕ್ಕಿದ್ರೆ ಅವ್ರಿಗೊಂದು ಒಂದು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಯಾವುದಾದ್ರೂ ಆಲಯಗಳು ಸಿಕ್ಕಿದಾಗ ಅದರಲ್ಲೂ ಸಹ ರಾಯರ ದೇವಸ್ಥಾನವಾಗಿರ್ಬೋದು, ಮತ್ತು ಸಾಯಿಬಾಬಾ, ದತ್ತಾತ್ರೇಯ, ಅಜ್ಜಯ್ಯ ಅನ್ನೋರು ದೇವಸ್ಥಾನ, ಈ ರೀತಿಯಾದಂಥ ದೇವಸ್ಥಾನಗಳು ಸಿಕ್ಕಿದ್ರೆ ಅಲ್ಲೋಗಿ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಗುರುವಿನ ಫಲ ನಿಮಗೆ ತುಂಬ ಚೆನ್ನಾಗಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮಸ್ಕಾರ.